ಎಲ್ರಿಗೂ ನಮಸ್ಕಾರ. Divya ಹಂಪಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
ಸಾಗುತ್ತಿದೆ ಪಯಣ ಕಾರ್ಯಕ್ರಮದ ಕಡೆಗೆ.
ಮಕ್ಕಳ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳ ಬಲಿ ಕೊಡಬೇಡಿ, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ.
ಇಲ್ಲೋಡಿ, ಇವ್ರ ಮನೇಲಿ ನಾವು ಊಟ ಮಾಡಿದ್ದು. ಆಹಾ, ಊಟ ಎಷ್ಟು ರುಚಿಯಾಗಿ ಮಾಡಿದ್ರು ಅಂದರೆ ಮತ್ತೆ ಮತ್ತೆ ಊಟದ ಬಗ್ಗೆನೇ ಚರ್ಚೆ ಮಾಡ್ತಾ ಕೂತ್ಕೊಂಡ್ವಿ.
ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುಣ ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಪತ ತರ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ನಾಡ ಸಪತ ತರ ಬನ್ನಿ. ಕೂಲಿ ಕೆಲಸ ಕಚ್ಚಬ್ಯಾಡ್ರಿ, ಶಾಲೆಯನ್ನು ಬಿಡಿಸ್ಬ್ಯಾಡ್ರಿ. ಕೂಲಿ ಕೆಲಸ ಕಚ್ಚಬ್ಯಾಡ್ರಿ, ಶಾಲೆಯನ್ನು ಬಿಡಿಸ್ಬ್ಯಾಡ್ರಿ. ಕೂಲಿ ಕೆಲಸ ಕಚ್ಚಬ್ಯಾಡ್ರಿ. ಚಿಗುರುತ್ತಿರುವ ಓಯ್ ಓಯ್, ಚಿಗುರುತ್ತಿರುವ ಮಗುವನ್ನು ಚಿಗುರಲ್ಲೇ ಚೂಟಬ್ಯಾಡ್ರಿ. ಚಿಗುರುತ್ತಿರುವ ಮಗುವನ್ನು ಚಿಗುರಲ್ಲೇ ಚೂಟಬ್ಯಾಡ್ರಿ. ಅಕ್ಷರವ ಕಲಿಯಬೇಕ್ರಿ, ಓದು ಬರಹ ತಿಳಿಯಬೇಕ್ರಿ. ಅಕ್ಷರವ ಕಲಿಯಬೇಕ್ರಿ, ಓದು ಬರಹ ತಿಳಿಯಬೇಕ್ರಿ. ಅಕ್ಷರವ ಕಲಿಬೇಕ್ರಿ, ಓದು ಬರಹ ತಿಳಿಬೇಕ್ರಿ. ಅಕ್ಷರವ ಕಲಿಬೇಕ್ರಿ, ಓದು ಬರಹ ತಿಳಿಬೇಕು. ಶಿಕ್ಷಣವ ಓಯ್ ಓಯ್, ಶಿಕ್ಷಣವ ಪಡೆದುಕೊಂಡು ನಗು ನಗುತ್ತಾ ಬಾಳಬೇಕ್ರಿ. ಶಿಕ್ಷಣವ ಪಡೆದುಕೊಂಡು ನಗು ನಗುತ್ತಾ ಬಾಳಬೇಕ್ರಿ. ನಗು ನಗುತ್ತಾ ಬಾಳಬೇಕ್ರಿ. ನಗು ನಗುತ್ತಾ ಬಾಳಬೇಕ್ರಿ. ಅಲ್ವಾ? ನಾವೆಲ್ಲ ಚಂದ ಓದ್ಬಿಟ್ಟು ಹೆಂಗಿರ್ಬೇಕು? ಖುಷಿ ಖುಷಿಯಾಗಿ ಬದುಕ್ಬೇಕು.
ಒಳ್ಳೆ ಊಟ ಮಾಡ್ತಾ ಎಲ್ಲರೂ ಮೈ ಮರ್ತ್ಬಿಟ್ವಿ. ಇವ್ರು ನಡೆದು ಬಂದ ಹಾದಿನ, ಇವ್ರ ಕಷ್ಟ ಸುಖಗಳನ್ನು ಮಾತಾಡ್ತಾ ನಿಂತ್ಕೊಂಡ್ವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.